ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣರ ಬಗ್ಗೆ ಐದು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ಕರ್ನಾಟಕದ ವೀರಸೇನಾನಿ, ವೀರ ಸೇನಾನಿ, ವೀರ ಸೇನಾನಿ ಹಾಗೂ ಬ್ರಿಟಿಷರೊಂದಿಗೆ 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 ಹೋರಾಡಿದ ಯೋಧ. ಮತ್ತೊಮ್ಮೆ ನೋಡಿ, ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ವೀರ ಸೇನಾನಿ ಹಾಗೂ ಬ್ರಿಟಿಷರೊಂದಿಗೆ ಹೋರಾಡಿದ ವೀರ ಯೋಧ, ವೀರ ಯೋಧ. ಓಕೆ, ಅಂತ ನೋಡಿ ಎರಡನೇ ಪಾಯಿಂಟ್, ಅವರು ಹದಿನೈದು ಆಗಸ್ಟ್ ಹದಿನೇಳುನೂರ ತೊಂಬತ್ತಾರರಂದು ಸಂಗೊಳ್ಳಿಯಲ್ಲಿ ಜನಿಸಿದರು. ಈ ಸಂಗೊಳ್ಳಿ ಅಂತಕ್ಕಂಥ ಸ್ಥಳ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಬೆಳಗಾವಿಯ ಸಂಗೊಳ್ಳಿಯಲ್ಲಿ ಜನಿಸಿದ್ರು ಅಂತೂ ಬರೆದ್ರು ಓಕೆನೆ. ಓಕೆನಾ? ಮತ್ತೆ ನೋಡಿ, ಅವರು ಹದಿನೈದು ಆಗಸ್ಟ್ ಹದಿನೇಳುನೂರ ತೊಂಬತ್ತಾರರಂದು ಸಂಗೊಳ್ಳಿಯಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್ ನೋಡಿ, ಕಿತ್ತೂರು ರಾಣಿ, ಕಿತ್ತೂರು ರಾಣಿ ಚೆನ್ನಮ್ಮರ ಚೆನ್ನಮ್ಮರ ಬಲಗೈ ಬಂಟ, ಬಲಗೈ ಬಂಟ ಎಂದು ಎಂದು ಪ್ರಸಿದ್ಧಿ ಹೊಂದಿದ್ದರು, ಪ್ರಸಿದ್ಧಿ ಹೊಂದಿದ್ದರು. ಓಕೆ, ಹೊಂದಿದ್ದರು. ಆ ಅಂತ ನೋಡಿ ನಾಲ್ಕನೇ point, British British East India British East India East India British East India Company ವಿರುದ್ಧ ಕಂಪನಿ ವಿರುದ್ಧ ರಾಯಣ್ಣರು ರಾಯಣ್ಣರು ಕೊನೆಯ ಉಸಿರಿನ ತನಕ ಕೊನೆಯ ಉಸಿರಿನ ತನಕ ಹೋರಾಡಿದ ಧೀರ ಹೋರಾಡಿದ ಧೀರ. ಮತ್ತು ನೋಡಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ರಾಯಣ್ಣರು ಕೊನೆಯ ಉಸಿರಿನ ತನಕ ಹೋರಾಡಿದ ಧೀರ. ಐದನೇ ಪಾಯಿಂಟ್, ಬ್ರಿಟಿಷರು ಮೋಸದಿಂದ ಬ್ರಿಟಿಷರು ಮೋಸದಿಂದ ರಾಯಣ್ಣನನ್ನು ಬಂಧಿಸಿದರು ರಾಯಣ್ಣನನ್ನು ಬಂಧಿಸಿದರು. ಇಪ್ಪತ್ತಾರು ಜನವರಿ ಇಪ್ಪತ್ತಾರು ಜನವರಿ ಹದಿನೆಂಟುನೂರ ಮೂವತ್ತೊಂದರಲ್ಲಿ ಮರಣದಂಡನೆ ನೀಡಿದರು. ಓಕೆ, ನೋಡಿ, ಇವರ ವಿಶೇಷ ಏನಂತಂದ್ರೆ ಇವರ ಜನನ ದಿನಾಂಕ ಇದೆಯಲ್ಲ ಹದಿನೈದು ಆಗಸ್ಟ್, ನಾವು ಸ್ವತಂತ್ರ ಪಡೆದ ದಿನ. ಇವರ ಮರಣ ಹೊಂದಿದ ದಿನ ಇಪ್ಪತ್ತಾರು ಜನವರಿ. ಈಗ ನಾವು ಗಣರಾಜ್ಯೋತ್ಸವ ಪಡೆದ ದಿನ. ಇದು ವಿಶೇಷವಾಗಿರ್ತಕ್ಕಂಥದ್ದು ರಾಯಣ್ಣರದು. ಓಕೆನಾ, ನೀಡಿದ್ರು. ಓಕೆ, ಹಾಗೆ ಈ ಒಂದು ಮಾಹಿತಿ ಅಂತ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಡಿಯೋ.